ಅಯ್ಯೋ, ಸೊಂಟ ನೋವಾಗ್ತಿದೆ.
ಹ್ಮ್
ನಿನ್ ಸೈಕಲ್ ಅಲ್ಲಿ ಶಾಕ್ ಅಬ್ಸರ್ವರ್ ಇಲ್ವಾ?
ಸಾಕಬ್ಸರ್ರ ಪೆಟ್ಲಿರೋದೇ ಹೆಚ್ಚು ಸಾಕಬ್ಸರ್ ಅಂತೆ.
ಇದೆ, ಇಲ್ಲೇನೋ ಸಮಸ್ಯೆ ಇದೆ,
ಏನೋ ಇದೆ ಇದೆ ಅಂತಿದ್ದಾರೆ.
ಇವರು ನಮ್ಮ ಸ್ವಾಮಿಗಳು, ದೆವ್ವ ಬಿಡ್ಸೋದ್ರಲ್ಲಿ ಫೇಮಸ್.
ದೆವ್ವನ?
ಹ್ಞೂ, ಏ ಹಂಗಂತಂದ್ರೆ ಹಿಂದಿನ ಜನ್ಮದ ಕತೆನ.
ಖಂಡಿತವಾಗ್ಲೂ ದೊಡ್ಡ ಸಮಸ್ಯೆ ಇದೆ.
ಅಯ್ಯೋ ಸ್ವಾಮಿಗಳೇ, ಸಮಸ್ಯೆ ಇರೋ ಹೊತ್ತಿಗೆ ನಿಮ್ಮ ಹತ್ರಕ್ಕೆ ಬಂದಿರೋದು. ಮ್ಯಾಕ್ ಹೇಳಿ, ಹೇಳಿ ಮ್ಯಾಕೆ.
ಏಯ್, ನನಗ್ ಗೊತ್ತಿತ್ತು ನೀವು ಬಂದೇ ಬರ್ತೀರಾ ಅಂತ.
ನಿಮಗ್ ಜಗತ್ತಲ್ಲಿರೋದೆಲ್ಲ ಗೊತ್ತಾಯ್ತದೆ, ಇದು ಗೊತ್ತಾಗೋದ್ರಲ್ಲಿ ಸ್ಪೆಷಾಲಿಟಿ ಏನೈತೆ?
ಇವ್ರು ಅಷ್ಟೊಂದ್ ಪವರ್ಫುಲ್ಲಾ?
ಹ್ಮ್
ಹಾಗಾದ್ರೆ ನನ್ ಸಮಸ್ಯೆ ಖಂಡಿತ ಬಗೆಹರಿಯುತ್ತಲ್ಲ?
ಹ್ಮ್ ಲೂಸ್ ಮೋಷನ್ ಚೂರ್ಣ ತಗೊಳ್ಳಿ, ಲೂಸ್ ಮೋಷನ್ ನಿಂತೋಯ್ತದೆ ಅಂತ ಸುಳ್ಳು ಸುಳ್ಳು ಅಡ್ವರ್ಟೈಸ್ಮೆಂಟ್ ಕೊಡಕ್ಕೆ ನಾನೇ ನೀನಾ? ಉರ್ಕಬೇಡ, ಹುಷಾರಾಯ್ತದೆ. ಆದ್ರೆ ನೀನ್ ಹೀರೋಯಿನ್ ಅಂತವ ಈ ವೈನ್ ಹತ್ರ ಹೇಳ್ಬೇಡ.
ಅವ್ರಿಗೆಲ್ಲ ಗೊತ್ತಾಗುತ್ತೆ ಅಂದ್ರಿ.
ನನಗೆಲ್ಲ ಗೊತ್ತಾಗುತ್ತೆ.
ಸಾಮ್ಗಳೇ, ಸ್ಕೋಪ್ ತಗೊಂಡಿ ಸಾಕು, ಮ್ಯಾಕ್ ಹೇಳಿ.
ಆ ದೆವ್ವ, ಭೂತ, ನಾಗವಲ್ಲಿ, ರಂಗವಲ್ಲಿ, ಯಾರು ನೀವು?
ಅಯ್ಯೋ ಸ್ವಾಮಿಗಳೇ, ದೆವ್ವ ಭೂತ ಬುಡ್ಸೋ ನೀವು ಇಷ್ಟೊಂದು ಭಯ ಪಡ್ತೀರ ಅಂದ್ರೆ ನಮ್ಗೆ ಯಾಕೋ ಭಯ ಸ್ಟಾರ್ಟ್ ಆಯ್ತೈತಿ ಈಗ.
ಏಯ್, ಯಾರೋ ನೀನು? ಯಾಕಿಲ್ಲಿ ಬಂದಿದೀಯಾ?
ನಾನು ಮೀನುಳಿ ಮಾದ, ಇವಳು ನನ್ನ ಹೆಂಡ್ರು ಕೆಂಚಿ.
ಕೆಂಚಿನ ಯಾಕೋ ಸಿಂಕ್ ಆಗ್ತಾ ಇಲ್ಲ.
ಹ್ಮ್ ಅದಂಗೆ ಮಿಸ್ ಮ್ಯಾಚ್ ಮ್ಯಾರೇಜು.
ಹ್ಮ್,
ಮೂಗಿ ಬೇರೆ.
ಪಾಪ ಮೂಗಿ ಆಗದಕ್ಕೆ ನಿನ್ನಂತ ಯಾಪನ್ ಕಟ್ಕೊಂಡು ಸಂಸಾರ ಮಾಡ್ತಾ ಇದ್ದಾಳೆ. ಇಲ್ಲ ಅಂತಿದ್ರೆ ಯಾವನ್ ಜೊತೆ ಓಡೋಗಿರೋಳು. ಅದಿರ್ಲಿ, ಬಂದ್ ಸಮಸ್ಯೆ ಏನು?
ಪಾಪ ಇವಳಿಗೆ ಸಾನೆ ದಿವಸದಿಂದ ನಿದ್ದೆ ಬತ್ತಲ್ವಂತೆ,
ನಿನ್ನಂತ ಕೋದ್ ನನ್ ಮಗ ಅವಳ ಪಕ್ಕ ಮಲ್ಕೊಂಡ್ರೆ ನಿದ್ದೆಯಲ್ಲಿ ಬರುತ್ತೆ. ನೋಡೋದಕ್ಕೊಳ್ಳೆ ಹಳೆ ಪಿಕ್ಚರ್ ಮಂಜುಳಾ ಥರ ಇದ್ದಾಳೆ.
ಅದಕ್ಕೆ ಮದುವೆ ಆಗಿರೋದು. ಈಗ ನೀವು ಶುರು ಹಚ್ಕೊಳ್ಳಿ ಟ್ರೀಟ್ಮೆಂಟ.
ಏನ್ನ ಆಯ್ತು, ಗೊತ್ತು ಗೊತ್ತು, ಬಾರಮ್ಮ.
ಹ್ಮ್ ಕುತ್ಕ, ಗೊತ್ತಾಯ್ತಲ್ವಾ? ಮೂಗಿ ಮಾತಾಡಂಗಿಲ್ಲ.
ಏನದು ಗುಸ್ಗುಸು?
ಏನಿಲ್ಲ, ಇವಳು ಮೂಗಿ ಅನ್ನೋದು ಮರ್ತ್ಬಿಡು ಒಂದೊಂದ್ಸಲ ಮಾತಾಡ್ಬಿಡ್ತಾಳೆ. ಅವಾಗ ನೀವು ಎದೆ ಹೊಡ್ಕೊಂಡು ಸಾಯ್ಬಾರ್ದಲ್ವಾ, ಹೇಳ್ತಾ ಇದ್ದೆ.
ಥೂ, ಕೋತ್ ನನ್ನ ಮನೆ, ಸುಮ್ಮನೆ ಇರು. ಹ್ಮ್, ಇದೆ, ಏನೋ ಇದೆ.
ಏನು ಅಲ್ಲ ಸ್ವಾಮಿ, ಏನು?
ಹಿಡ್ಕೊಂಡು ಕೊಕ್ಕು, ಬಾಯಿ ಮುಚ್ಕೊಂಡಂತೆ ಹೇಳಿದೆ ತಾನೆ.
ಹ್ಮ್
ಸ್ವಲ್ಪ ನಿಂತ್ಕೋ. ಶಾಸ್ತ್ರ ಗೊತ್ತಿಲ್ಲ, ಸಂಪ್ರದಾಯ ಗೊತ್ತಿಲ್ಲ, ಏನೇನೋ ಮಾತಾಡೋದು. ತಲಾಟೆ.
ತಪ್ಪಾಯ್ತು.
ಒಂದ್ ನಿಮಿಷ ಕೈ ಕೊಡಮ್ಮ. ಇದೆ, ಈಕೆಗೆ ಪುನರ್ಜನ್ಮ ಸಮಸ್ಯೆ ಇದೆ.
ವಾ,
ಏನಯ್ಯ ಅದು?
ಏ ಇಂಜೆಕ್ಷನ್ ಕೊಡ್ತಾರ ಅಂತ ಕೇಳ್ತಾಳೆ. ಅವು ಏನ್ ಡಾಕ್ಟರ್ ಇಂಜೆಕ್ಷನ್ ಕೊಡಕ್ಕೆ ದೆವ್ವ ಬಿಡ್ಸೋನು, ಹುಷಾರಾಗಬೇಕ ಬೇಡವೋ ಮನಿಕ.
ತಲಾಟೆ ಮಾತು ಜಾಸ್ತಿ ಆಯ್ತು, ನೀನ್ ಮಲ್ಕೊಳಮ್ಮ. ಶಿಷ್ಯ,
ಅಯ್ಯ, ಇದೇನು ಮುಡಿ ಕೊಡ್ತೀರಾ?
ಇದೇನ್ ತಿರುಪತಿ ಅನ್ಕೊಂಡ್ಯಾ ಲಡ್ಡಿ ಇಸ್ಕೊಂಡು ಮುಡಿ ಮಾಡಿಸ್ಕೊಳ್ಳೋದಕ್ಕೆ? ಸ್ವಲ್ಪ ಸುಮ್ಮನಿರು, ನೀನ್ ಮಲ್ಕೊಳಮ್ಮ. ನಿಧಾನವಾಗಿ ಕಣ್ಣು ಮುಚ್ಚಬೇಕು.
ಹಾ, ಕಣ್ಣು ಮುಚ್ಚೋಳೆ.
ಏಯ್, ಏನ್ ಮಾಡ್ತಾ ಇದೀಯಾ?
ಅಲ್ಲ,
ನಿಧಾನವಾಗಿ ಕಣ್ಣು ಮುಚ್ಚಮ್ಮ. ಮೂರು, ಎರಡು, ಒಂದು ಹಿಂದಿನ ಜನ್ಮಕ್ಕೋಗು, ಹಿಂದಿನ ಜನ್ಮಕ್ಕೋಗು.
ಆಟೋ.
ಏಯ್, ಏನ್ ಮಾಡ್ತಾ ಇದೀಯಾ?
ಏ ಅವಳು ಕಣ್ ಕಾಣೋದಿಲ್ಲ, ಮಾತ್ ಬರೋದಿಲ್ಲ, ಒಬ್ಳೆ ಹೆಂಗ್ ಹೋಯ್ತಾಳೆ, ಆಟೋದಲ್ಲಿ ಕಳ್ಸೋಣ ಅಂತವ.
ಹೆಚ್ಚಿಗೆ ಮಾತಾಡ್ಬೇಡ, ನನ್ ಕರ್ಮ. ಸುಮ್ಮನೆ ನಿಂತ್ಕೋ. ಕಣ್ಮುಚ್ಚಮ್ಮ, ನಿಧಾನವಾಗಿ ಉಸಿರು ತಗೋ, ನಿಧಾನವಾಗಿ ಉಸಿರು ಬಿಡು. ಹಾಗೇ ಹಿಂದಿನ ಜನ್ಮಕ್ಕೆ ಹೋಗು, ಹೋಗ್ತಾ ಇರು.
ವಾ
ಏನಯ್ಯ ಇದು?
ಮಲ್ಕ ಮಲ್ಕ. ಏ ಇವಳು ಈ ಕಡೆಯಿಂದ ಹೋಗ್ಬಿಟ್ಟವಳೆ. ಆ ಕಡೆ ಏನಾಗೈತೆ ಅಂದ್ರೆ ಮೆಟ್ರೋ ಕೆಲಸ ನಡೀತೈತಲ್ಲ, ಟ್ರಾಫಿಕ್ ಜಾಮು, ಹೋಗಕ್ಕಾಗಿಲ್ಲ, ವಾಪಸ್ ಬಂದ್ಬಿಟ್ಟವಳೆ.
ಏಯ್ ತಲಾಟೆ, ಸುಮ್ಮನಿರು. ಓಹೋ, ಮೆಟ್ರೋ ಮೆಟ್ರೋ, ಏನೋ ಸಮಸ್ಯೆ ಇದೆ.
ಹ್ಮ್
ಈಗ ನಿಧಾನವಾಗಿ ಹಿಂದೆ ಹೋಗು. ಹಾಗೆ ಹಿಂದೆ ಹಿಂದೆ ಏನ್ ಕಾಣಿಸ್ತಾ ಇದೆ?
ನಂಗೆ ನೀವು ಇವಳು ಇಬ್ರು ಕಾಣಿಸ್ತಾ ಇದ್ದೀರಾ.
ಕಾನ್ಸಂಟ್ರೇಷನ್ ಹಾಳು ಮಾಡ್ಬೇಡ, ಒದ್ದು ಹೊರಗಡೆ ಕಳಿಸ್ತೀನಿ ನೋಡು.
ಅದಾಗೋದಿಲ್ಲ ಬಿಡಿ, ನಾನು ಹೋದ್ರೆ ತಾನೆ.
ಯಾಕೆ?
ಸರಿ, ತಪ್ಪಾಯ್ತು, ಅದೇನ್ ಮಾಡಿ.
ಹ್ಮ್ ಹೇಳಮ್ಮ, ಎಲ್ಲಿದೆ ನೀನು ಇವಾಗ?
ಹಾ, ನ್ಯೂಯಾರ್ಕಲ್ಲಿ ಅವಳಂತೆ, ನ್ಯೂಯಾರ್ಕಲ್ಲಿ.
ನ್ಯೂಯಾರ್ಕ್ ಅಂತ ಅಲ್ಲೆಲ್ಲಂತೆ?
ಹಾ ಹಾ, ಕತ್ತರ್ಗುಪ್ಪೆ, ಕತ್ತರ್ಗುಪ್ಪೆ ಅವಳಂತೆ.
ಹಾ, ಏಯ್, ನ್ಯೂಯಾರ್ಕಲ್ಲಿ ಎಲ್ಲಿದೆ ಕತ್ರಗುಪ್ಪೆ?
ಅಯ್ಯ ಹೋದ ಅಂದಲ್ಲ ಅಲ್ಲೇ ಐತೆ, ನಮ್ಗೆ ಹೆಂಗ್ ಗೊತ್ತು?
ಹೇಳಮ್ಮ, ಹೋದ್ ಜನ್ಮದಲ್ಲಿ ನೀನ್ ಏನಾಗಿದ್ದೆ ಅಂತ
ಹಾ ಹಾ ಸಾಕು. ಇವಳು ಹೋದ ಜನ್ಮದಲ್ಲಿ ಕತ್ತರ್ಗುಪ್ಪಲ್ಲಿ ಕನ್ನಡ ಟೀಚರ್ ಆಗಿದ್ಲಂತೆ. ಹ್ಮ್ ಹೋದ ಜನ್ಮದಲ್ಲಿ.
ಹೇಳಮ್ಮ. ಇನ್ನೇನು ಕಾಣಿಸ್ತಾ ಇದೆ ಅಲ್ಲಿ?
ಕತ್ಲೆ ಕತ್ಲೆ ಕತ್ಲೆ.
ಲೇ ಅಮಾವಾಸ್ಯೆ, ಸ್ವಲ್ಪ ಸುಮ್ಮನಿರು. ನೀನು ಮುಂದೆ ಹೋಗಮ್ಮ. ಈ ನಿನ್ ಗಂಡ ಹಿಂದಿನ ಜನ್ಮದಲ್ಲಿ ಏನಾಗಿದೆ ಅಂತ ಹೇಳು. ಏನೋ ಇದು?
ಏ ಇವಳು ಪ್ರೈಮ್ ಮಿನಿಸ್ಟರ್ ಆಗಿದ್ದೆ ಅಂತ ಹೇಳ್ತಾಳೆ.
ಹಿಂದಿನ ಜನ್ಮದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರೆ ಏನ್ ಹಿಂಗಂತಾರ?
ಹ್ಮ್ ಸತ್ಯ ಹೇಳ್ಬಿಟ್ಟು ಮಾನ ಮರ್ಯಾದೆ ಕಳ್ಕಂತೀರಾ?
ಅದು ಬೇರೆ ಬಿಸ್ನೆಸ್ ಇದೆಯಾ? ನೀನು ಬಂದ ತಕ್ಷಣ ಅನ್ಕೊಂಡೆ ಮೈ ಕೈ ಕರ್ಕೊಳ್ಳೋದು ನೋಡಿ, ಅದೇ ಡಿಪಾರ್ಟ್ಮೆಂಟ್ ಅಂತ. ಸ್ವಲ್ಪ ದೂರ ನಿಂತ್ಕೋ. ಹೇಳಮ್ಮ, ಇನ್ನೇನು ಕಾಣಿಸ್ತಾ ಇದೆ?
ಒಂದು ಸೊನ್ನೆ ಸೊನ್ನೆ ನಾಯಿ, ನೂರ್ ನಾಯಿ.
ನಾಯಿಗಳು. ಮತ್ತಿನ್ನೇನಾಗ್ತಾ ಇದೆ ಹೇಳು, ಹೇಳು ಬೇಗ.
ಒಂದು ಸೊನ್ನೆ ಸೊನ್ನೆ ನಾಯಿ.
ಒಂದು
ಓ ನೂರ್ ನಾಯಿ ಸತ್ತೋಗ್ಬಿಟ್ವಂತೆ.
ಅದೇ ಕರೆಕ್ಟ್ ಟ್ರ್ಯಾಕಲ್ಲಿದೆಯಾ?
ಹ್ಮ್
ಆ ಸತ್ವಲ ನೂರು ನಾಯಿಗಳು, ಆದ್ರೆ ಪುನರ್ಜನ್ಮನೇ ನಿನ್ ಗಂಡ.
ಯೋ ಸ್ವಾಮಿಗಳೇ.